ಸುಮಾರು ವರ್ಷಗಳಿಂದ ಕರಗ ಮಹೋತ್ಸವ, ತಾಯಿ ದ್ರೌಪದಮ್ಮನ ಆಶೀರ್ವಾದ ಇಡೀ ಗ್ರಾಮದ ಮೇಲಿರಲಿ.
ಭಾರಿ ಪವರ್ಫುಲ್ ದೇವರು ಇದು, ಉದ್ಭವ ಮೂರ್ತಿ. ಯಾವುದೇ ಏನೇ ಕೆಲಸ ತೊಂದರೆಗಳಿದ್ರೂ ಪರಿಹಾರ ಮಾಡ್ತಾನೆ. ಒಂದು ತಿಂಗಳು ಇಲ್ಲ ಅಂದರೆ 2 ತಿಂಗಳೊಳಗಡೆ ಪರಿಹಾರ ಆಗುತ್ತೆ.
bommanahalli ವಿಧಾನಸಭಾ ಕ್ಷೇತ್ರದ ಬಿಳೇಕಹಳ್ಳಿಯಲ್ಲಿ ತಲತಲಾಂತರದಿಂದ ನಡೆದುಕೊಂಡು ಬರುತ್ತಿರುವ ಊರಿನ ಹಬ್ಬದ ಜಾತ್ರೆಯಲ್ಲಿ ಇತಿಹಾಸವುಳ್ಳ ವೀರಭದ್ರಸ್ವಾಮಿ ಹಾಗೂ ದ್ರೌಪದಮ್ಮನ ದೇವಸ್ಥಾನದಲ್ಲಿ ದೇವರಿಗೆ ಅಲಂಕಾರ ಹಾಗೂ ಪೂಜೆ ಮಾಡುವುದರ ಮೂಲಕ ಬಿಜೆಪಿ ಮುಖಂಡರಾದ ಮಂಜುನಾಥ್ ಹಾಗೂ ಅವರ ತಂಡದ ವತಿಯಿಂದ ಸುಮಾರು 2000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳು, ಗ್ರಾಮಸ್ಥರು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಮೊದಲನೇದಾಗಿ ನಮ್ಮ ಬಿಳೇಕಹಳ್ಳಿ ಗ್ರಾಮಸ್ಥರಿಗೆ ಎಲ್ರಿಗೂ ಕೂಡ ಊರಹಬ್ಬದ ಆರ್ಥಿಕ ಪ್ರೀತಿಯ ಶುಭಾಶಯಗಳು. ಇಲ್ಲಿ ಸುಮಾರು ವರ್ಷಗಳಿಂದ ಕರಗ ಮಹೋತ್ಸವ, ತಾಯಿ ದ್ರೌಪದಮ್ಮನ ಆಶೀರ್ವಾದ ಇಡೀ ಗ್ರಾಮದ ಮೇಲಿರಲಿ ಹಾಗೂ ನಮಗೂ ಕೂಡ ಒಂದು ಭಗವಂತ ಒಂದು ಆಶೀರ್ವಾದ ಮಾಡಿ ನಮಗೂ ಒಂದು ವೀರಭದ್ರ ಸ್ವಾಮಿಯ ಆಶೀರ್ವಾದದಲ್ಲಿ 10 ಜನಕ್ಕೆ ಅನ್ನ ಹಾಕುವಂಥ ಭಾಗ್ಯ ನಾವು ಕೂಡ ಸುಮಾರು 4-5 ವರ್ಷಗಳಿಂದ ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇಲ್ಲವರೆಗೂ ಭಗವಂತನ ಆಶೀರ್ವಾದ ಇಡೀ ಗ್ರಾಮಸ್ಥರ ಮೇಲೆ ಎಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಗ್ರಾಮಸ್ಥರು ಕೂಡ ಒಂದು ಉತ್ತಮ ಸ್ಥಾನಕ್ಕೆ ಕರ್ಕೊಂಡು ಹೋಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಗವಂತ ವೀರಭದ್ರ ಸ್ವಾಮಿನ, ತಾಯಿ ದ್ರೌಪದಮ್ಮನ ಕೈ ಮುಗಿದು ಪ್ರಾರ್ಥನೆ ಮಾಡಿ ಕೇಳ್ಕೊಳ್ತೀನಿ. ಸರ್, ಸುಮಾರು ಈ ದೇವಸ್ಥಾನದ ಇತಿಹಾಸ ನೋಡೋಕ್ಕೋಯ್ತು ಅಂತಂದರೆ ಒಂದು 900 ವರ್ಷಗಳ ಕಾಲದ ಇತಿಹಾಸ ಇರೋಂಥ ವೀರಭದ್ರ ಸ್ವಾಮಿ ದೇವಸ್ಥಾನ. ಹಂಗಾಗಿ ಭಾಳಷ್ಟು ಈ ದೇವಸ್ಥಾನದ ವಿಶೇಷ ನಾವು ಹೇಳೋಕ್ಕಾಗಲ್ಲ. ಚೋಳರ ಕಾಲದ ದೇವಸ್ಥಾನ ಇದು. ಹಂಗಾಗಿ ಆ ಕಾಲದಿಂದ ಹಿರಿಯರು ನಡ್ಸ್ಕೊಂಬಂದಿದ್ದಾರೆ. ಇವತ್ತು ನಮಗೊಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಬೇರೆ ಏನೂ ಇಲ್ಲ ನಮಗೆ. ಸರ್, ನಮ್ಮಲ್ಲಿ ಊರಹಬ್ಬ ಶುರು ಆಯಿತು ಅಂತಂದರೆ 9 ದಿವಸಗಳಿಂದ ದಿನನಿತ್ಯ ಒಂದೊಂದು ಪೂಜೆ ಪುನಸ್ಕಾರಗಳು ನಡೀತಾ ಬರ್ತದೆ. ಹಂಗಾಗಿ 3 ದಿನಗಳಿಂದ ಹಸಿ ಕರಗ ಆಯಿತು, ಭಾಳ ವಿಜೃಂಭಣೆಯಿಂದ ಹಸಿ ಕರಗ ನಡೀತು. ಇವತ್ತು ನೈಟು ಹುಣ್ಣಿಮೆ, ಹೋಳಿ ಹುಣ್ಣಿಮೆ ಇರೋದ್ರಿಂದ ಬಿಳೇಕಹಳ್ಳಿಯಲ್ಲಿ ತಾಯಿ ದ್ರೌಪದಮ್ಮನ ಕರಗ, ಹೂವಿನ ಕರಗ ಇದೆ ರಾತ್ರಿ, ಮತ್ತು ಬೆಳಗ್ಗೆ ಕೂಡ ದೀಪಗಳಿದೆ, ಬೆಳಗ್ಗೆ ಕೂಡ ಅನ್ನದಾನ ನಡೆಯುತ್ತೆ. ಪ್ರತಿ ವರ್ಷದಿಂದ ನಾವು 4-5 ವರ್ಷದಿಂದ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಹಂಗಾಗಿ ಆ ವೀರಭದ್ರ ಸ್ವಾಮಿ ಆಶೀರ್ವಾದ ನಮಗೆ ಇರೋದ್ರಿಂದ ಇನ್ನು ನಮಗೆ ಎಲ್ಲಿವರೆಗೂ ಇರ್ತೀವೋ ಅಲ್ಲಿವರೆಗೂ ಕೂಡ ನಾವು ಅನ್ನ ಹಾಕುವಂಥ ಭಾಗ್ಯ ನಮ್ಗೆ ಆ ಭಗವಂತ ಕೊಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾನು ಸರ್, ಇಲ್ಲಿ ಈಗಾಗಲೇ ಇವತ್ತು ಈ ಅನ್ನದಾನಕ್ಕೆ ಒಂದು 2,000 ರಿಂದ 3 ಸಾವಿರ ಜನ ಆಗೋಷ್ಟು ನಾವು ಅನ್ನದಾನವನ್ನು ಮಾಡಿದ್ದೇವೆ. ಹಂಗಾಗಿ ಇವತ್ತು ರಾತ್ರಿಗೆ ಸುಮಾರು ಒಂದು 50,000 ರಿಂದ 70 ಸಾವಿರ ಜನ ಸೇರುವಂಥ ತಾಯಿ ದ್ರೌಪದಮ್ಮನ ಕರಗ ಮಹೋತ್ಸವ ನೋಡಲಿಕ್ಕೆ ಒಂದು 50,000 ರಿಂದ 70 ಸಾವಿರ ಜನ ಬರೋದು ಖಂಡಿತವಾಗ್ಲೂ ಬರ್ತಾರೆ. 40ರಿಂದ 50 ಪಲ್ಲಕ್ಕಿ ಇದೆ. ನಮ್ಮ ಬಿಳೇಕಹಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇಲ್ಲಿ ಕರಗ ಬಂದು ಹೋಯ್ತು ಅಂತ ಹೇಳಿದ್ರೆ ಊರೆಲ್ಲನೂ ಕೂಡ ಪ್ರವಾಸ ಮಾಡಿ ಕರಗ ಪಲ್ಲಕ್ಕಿ ಎಲ್ಲ ರೋಡ್ಗೂ ಕೂಡ ಪಲ್ಲಕ್ಕಿ ಹೋಗಿ ಬರೋದು ನಮ್ಮದೊಂದು ಸಂಪ್ರದಾಯ.
ಬೆಂಗಳೂರು ಕರ್ಗ ಯಾವಾಗಲೂ ನಡೀತದೆ, ಬಟ್ ನಿಮ್ದು ಫಸ್ಟ್ ಕರ್ಗ ನಡೀತದಲ್ಲ ಶಿವರಾತ್ರಿ ಹಬ್ಬ ಆದ್ಮೇಲೆ.
ನಮಗಿನ್ನೇನು ಶಿವರಾತ್ರಿ ಆಗಿದ್ದೆ ಫಸ್ಟು. ಈ ಬಿಸಿಲು ಇಳೀತಾ ಇದ್ದಂಗೆ ನಮ್ಮ ಬಿಸಿಲು ಕೊನೆಗೆ ನಮ್ಮದು ಸ್ಟಾರ್ಟ್ ಆಗುವಂಥದ್ದು. ನಮ್ಮೂರಲ್ಲಿ ಹಬ್ಬ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಹಬ್ಬಗಳು, ಹಬ್ಬ ಹರಿದಿನಗಳು ಸ್ಟಾರ್ಟ್ ಆಗುವಂಥ ದಿನ. ನಮಗೆ ಸಣ್ಣ ವಯಸ್ಸಿನಿಂದನೂ ಕೂಡ ಒಂದು ನೋಡ್ತಾ ಇರೋದೇನೆಂದರೆ, ಬಿಳೇಕಹಳ್ಳಿಯಲ್ಲಿ ಹಬ್ಬ ಆಯಿತು ಅಂತಂದರೆ ಎಲ್ಲ ಕಡೆ ಸ್ಟಾರ್ಟ್ ಆಗುತ್ತೆ. ಬಿಳೇಕಹಳ್ಳಿ, ಹುಳಿಮಾವು, ಹುಸ್ಕೂರು, ಬೆಂಗಳೂರು ಎಲ್ಲ ಕಡೆ ನಡೆಯುವಂಥದ್ದು ನಾವು ಚಿಕ್ಕ ವಯಸ್ಸಿನಿಂದ ನೋಡ್ಕೊಂಡು ಬಂದಿದ್ದೀವಿ. ಹಂಗಾಗಿ ಈಗಲೂ ಕೂಡ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ರಿಗೂ ಕೂಡ ಆ ಸ್ವಾಮಿ ಆಶೀರ್ವಾದ ಇರಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯ ಸಿಕ್ಕಲಿ. ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮಕ್ಕೆ ಕೆಟ್ಟದ್ದು ನಡೀತಿದ್ದಂಗೆ ಆ ವೀರಭದ್ರ ಸ್ವಾಮಿ ಹಾಗೂ ತಾಯಿ ದ್ರೌಪದಮ್ಮ ಯಾವಾಗಲೂ ನಮ್ಮ ಗ್ರಾಮಸ್ಥರಿಗೆ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಓಂ ಶಿಶಿಋತೋ 1947ನೇ ಕ್ಷಿಸಿ ಹಸ್ತೋವಿತೆ ಸುಂತ್ರಾಣಾಂ ಮಧ್ಯೆ ಉತ್ತರಾಯಣ ಶುಕ್ಲ ಹೇಮಂತ ಋತು ಶುಕ್ಲಪಕ್ಷ ಶ್ರೀ ಗ್ರಾಮ ದೇವತಾ ಉತ್ಸವ ವಿಶೇಷ ಪೂಜಾ ಶ್ರೀ ವೀರಭದ್ರಸ್ವಾಮಿ ಮಹಾಭದ್ರಕಾಳಿ ಹನುಮಂತ ಬಸವೇಶ್ವರ ಶ್ರೀದೇವಿ ಕರಗದಮ್ಮ ಶ್ರೀ ಆದಿಶಕ್ತಿ ದ್ರೌಪದಿ ಸಕಲ ದೇವಾನ್ ದೇವತೆಗಳ ವಿಶೇಷ ಸರ್ವನಾಮ ಶುಭದಿತಂ ತಸ್ಮಯೇ ನಮಃ. ಇವತ್ತಿನ ದಿವಸ ಫಾಲ್ಗುಣ ಮಾಸ ಅಸ್ತಮಾನ ಉತ್ತರಾಯಣ ಅಂತೇಳಿ ವರ್ಷಕ್ಕೊಂದು ಸಲ ನಾವು ಈ ಉತ್ಸವವನ್ನು ಮಾಡ್ತೀವಿ ಗ್ರಾಮದಲ್ಲಿ. ಯಾವಾಗಲೂ ಒಂದು ವರ್ಷ ತಪ್ಪೋದಿಲ್ಲ. ಈ ಟೆಂಪಲ್ ಬಂದು 6 ಜನ್ರೇಷನ್, 6 ತಲೆಮಾರಿಂದ ಮಾಡ್ಕೊಬರ್ತಾಯಿದ್ದೀವಿ ಗ್ರಾಮದಲ್ಲಿ. ಯಾವ ತೊಂದರೆ ಇಲ್ಲ, ಅಡೆತಡೆಗಳಿಲ್ಲ. ಭಾರಿ ಪವರ್ಫುಲ್ ದೇವರು ಇದು, ಉದ್ಭವ ಮೂರ್ತಿ. ಯಾವುದೇ ಏನೇ ಕೆಲಸ ತೊಂದರೆಗಳಿದ್ರೂ ಪರಿಹಾರ ಮಾಡ್ತಾನೆ. ಒಂದು ತಿಂಗಳು ಇಲ್ಲ ಅಂದರೆ 2 ತಿಂಗಳೊಳಗಡೆ ಪರಿಹಾರ ಆಗುತ್ತೆ ನಿಮಗೆ. ಅದರಿಂದ ಇದು ಭಾರಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಎಲ್ಲ ವರ್ಷದಲ್ಲೂ ಇಲ್ಲಿ ದಾಸೋಹ ಎನಿ ಟೈಮ್ ನಡೀತಾ ಇರುತ್ತೆ. ಎಲ್ಲ ನಮ್ಮ ಬಿಳೇಕಹಳ್ಳಿ ಗ್ರಾಮಸ್ಥ ಹುಡುಗರು ಭಾರಿ ಅದ್ಭುತವಾಗಿ ಮಾಡ್ತಾರೆ. ಹೌದು, ನಮ್ಮ ತಾತ ಇತಿಹಾಸ ಅಂತಂದರೆ ನಮ್ಮ ತಾತ ರುದ್ರಪ್ಪ ಅನ್ನೋರು ಪೂಜೆ ಮಾಡ್ಕೊಂಬರ್ತಾಯಿದ್ರು. ಮೈಸೂರು ಮಹಾರಾಜರು ಬರೆದಿರೋಂಥದ್ದು, ಮತ್ತು ತಹಸೀಲ್ದಾರ್ ಬರೆದಿರೋಂಥದ್ದು ಪತ್ರಗಳು, ದಾಖಲೆಗಳು, ಪಾಣೆಗಳು ಇವತ್ತೂ ಹಕ್ಕುಪತ್ರಗಳು ಇವೆಲ್ಲನೂ ನಮಗೆ ನಮ್ಮಲ್ಲಿ ಇದೆ. ಅದರಿಂದ ನಾವು ಇದು ವಂಶ ಪರಂಪರೆ ಅರ್ಚಕರು ಅಂತ ನಾವು ಹೇಳೋಕ್ಕೆ ಸಾಧ್ಯ, ಇಲ್ಲಾಂದರೆ ಹೇಳೋಕ್ಕೆ ಬರೋದಿಲ್ಲ. ಇದು ಅವರೇಜ್ ಈಗ ನನಗೆ 64 ವರ್ಷ, ನಮ್ಮ ತಂದೆಗೆ 97, ನಮ್ಮ ಅಜ್ಜಿ ನಮ್ಮ 550ಕ್ಕೆ ಮೇಲಾಗಿದೆ. ಇದು ನಮಗೆ ಗೊತ್ತಿದ್ದಂಗೆ ರೆಕಾರ್ಡ್ ಬಗ್ಗೆ 550 ಮೇಲಾಗಿದೆ.
ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಇದು ವಿಶೇಷ. ಯಾವುದು ವಿಶೇಷತೆ ಅಂದರೆ ಸೋಮವಾರ ಮಂಗಳವಾರ ರುದ್ರಾಭಿಷೇಕ ನಡೆಯುತ್ತೆ ಯಾವಾಗಲೂ, ವಾರಕ್ಕೆ 2 ದಿವಸ. ಮತ್ತು ಭಕ್ತಾದಿಗಳು ಎನಿ ಟೈಮ್ ಮಾಡಿಸ್ತಾರೆ. ಭಾನುವಾರ ಶನಿವಾರ ರಜಾ ಇದ್ದಾಗ ಅವ್ರ ಕಾರ್ಯಕ್ರಮಗಳು, ಈ ಸಂತಾನ ಭಾಗ್ಯ, ಕಲ್ಯಾಣ ಭಾಗ್ಯ, ಈ ಮತ್ತು ಕಷ್ಟ ಸುಖಗಳು ಪರಿಹಾರ ಆಗೋದಕ್ಕೆ ವೀರಭದ್ರ ಸ್ವಾಮಿ ಭಾರಿ ಆಶೀರ್ವಾದ ಮಾಡಿದೆ ಅಂತೇಳಿ ಎಲ್ಲರೂ ಬಂದು ಭಕ್ತಾದಿಗಳು ಅವರು ಕಾರ್ಯಕ್ರಮಗಳಿಗೆ ಏನೇ ಇದ್ದರೂ ಕೂಡ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ತುಂಬ ಒಳ್ಳೆಯ ಅನುಕೂಲ ಆಗಿದೆ ನಮ್ಮ ಐನೋರ ಕಡೆಯಿಂದ, ದೇವಸ್ಥಾನ ಕಡೆಯಿಂದ, ದೇವ್ರ ಕಡೆಯಿಂದ ಅಂಥೇಳಿ ಅವರು ಬರ್ತಾರೆ ಭಕ್ತಾದಿಗಳು. ಈಗ ಬಸವೇಶ್ವರ ಅನ್ನೋದು ಇದು ಒಂದೇ ಅಂಕಣ, ಇದು 4 ದೇವರು ಆ ಕಾಲದಿಂದನೇ ಇದೆ.
ಓಕೆ, ಯಾವ್ಯಾವ ದೇವರು?
ಇದು ಆಂಜನೇಯ ಸ್ವಾಮಿ ಒಂದು, ಬಸವೇಶ್ವರ, ಕರಗದಮ್ಮ ಅಂತ, ಮತ್ತು ಈ ವೀರಭದ್ರ ಮೇಯ್ನು ದೇವರು ವೀರಭದ್ರ.
ಓಕೆ, 4 ದಿವಸ ಎಲ್ಲ ಉದ್ಭವ ಆಗಿರೋದೇ ಹೆಂಗೆ?
ಇಲ್ಲ ಇಲ್ಲ, ವೀರಭದ್ರ ಸ್ವಾಮಿ ಮಾತ್ರ ಉದ್ಭವ ಆಗಿರೋದು. ಇನ್ನೆಲ್ಲ ದೇವರು ಆಗಿನ ಕಾಲದಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಎಲ್ಲ ಭಕ್ತಾದಿಗಳು ಬಂದು ಹೋಗ್ತಾರೆ.
ಹೌದು.
ಪ್ರತಿ ಹೋಳಿ ಹುಣ್ಣಿಮೆಗೆ ಜಾತ್ರೆ ಆಗುತ್ತೆ.
ಹೋಳಿ ಹುಣ್ಣಿಮೆಗೆ 100% ಒಂದು ವರ್ಷ ಮಿಸ್ ಆಗಲ್ಲ, ಜಾತ್ರೆ ನಡೆಯುತ್ತೆ. ಎಲ್ಲ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಪ್ರತಿಯೊಬ್ಬರು ನಮಗೆ ಸಹಕರಿಸ್ತಾರೆ. ಯಾವ ತೊಂದರೆನೂ ನಡೆದಿಲ್ಲ, ಯಾವುದು ಘಟನೆಯೂ ಇಲ್ಲಿ ತೊಂದರೆ ಆಗೋದಿಲ್ಲ. ನಮಗೆ ಸಾಕಷ್ಟು MLAಗಳು, ಇನ್ನೊಬ್ಬರು ಭಕ್ತಾದಿಗಳು ಎಲ್ಲರೂ ಸಪೋರ್ಟ್ ಇದೆ, ಏನು ತೊಂದರೆ ಇಲ್ಲ.